ಈವ್ನಿಂಗಲ್ಲಿ ಹತ್ತು ನಿಮಿಷದಲ್ಲಿ ಮಾಡಿಕೊಳ್ಳುವಂಥ ಚುರ್ಮುರಿ ಚೂಡ ಫ್ರೆಂಡ್ಸ್, ಫುಲ್ ವಾಚ್ ಮಾಡಿ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ನೋಡೋರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಚುರ್ಮುರಿ ಚೂಡ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ, ಆಯಿಲು ಮತ್ತು ಜೀರಿಗೆ, ಸಾಸಿವೆ, ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ ಕಡಾಯಿಯಲ್ಲಿ. ಯಾರು ಆ್ಯಡ್ ಮಾಡ್ಕೋತಾರೋ ಗೊತ್ತಿಲ್ಲ, ಜೀರೆ ಮತ್ತು ಸಾಸಿವೆ ಯೂಸ್ ಮಾಡಲ್ಲ ಕೆಲವೊಬ್ಬರು. ನನಗಿಷ್ಟ, ನಾನು ಆ್ಯಡ್ ಮಾಡ್ಕೋತೀನಿ, ಟೇಸ್ಟ್ ಆಗುತ್ತೆ. ಒಂದು ಸ್ವಲ್ಪ ಈರುಳ್ಳಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚುರುಮುರಿ ಚೂಡ ಜೊತೆ ತಿನ್ನೋಕೆ ಬೇಕಲ್ವ, ಅದು ಸ್ವಲ್ಪಕ್ಕೆ ಅದ್ರ ಸಲುವಾಗಿ ಸ್ವಲ್ಪ ಇಟ್ಟಿದ್ದೀನಿ. ಇವಾಗ ಜಜ್ಜಿಟ್ಟಿದ್ದೀನಿ ಬೆಳಗ್ಗೆ ಬೆಳ್ಳುಳ್ಳಿ ಪೇ ಬೆಳ್ಳುಳ್ಳಿ ಕೂಡ. ಇವಾಗ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಮ್ಯಾಶ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ನನ್ನ ಮನೆಯಲ್ಲಿ ಏನಿರುತ್ತೋ ಅದರಷ್ಟರಲ್ಲೇ ಮಾಡಿದ್ದೀನಿ. ಇದಕ್ಕೂ ಇನ್ನೂ ಕೊಬ್ಬರಿ ಮತ್ತು ಜಾಸ್ತಿ ಐಟಮ್ ಬರುತ್ತೆ ಇದು ಕೂಡ. ಆದರೆ ನಾನಂತೂ ಮನೆಯಲ್ಲಿ ಎಷ್ಟು ಇದೆ ಅಷ್ಟರಲ್ಲೇ ಮಾಡಿದ್ದೀನಿ. ಕೇವಲ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು ಫ್ರೆಂಡ್ಸ್. ಇಶ್ ಇಷ್ಟು ಥರ ಸಿಂಪಲ್ ಸೂಪರ್ ಟೇಸ್ಟ್ ಸೂಪರ್ ಆಗುತ್ತೆ ನೋಡಿ. ಫುಲ್ ವಾಚ್ ಮಾಡಿ ಗೊತ್ತಾಗುತ್ತೆ. ಹಾಗೆ ನೋಡಿಬಿಟ್ಟು ಹೊಸಬ್ರು ನೋಡಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ ಇವಾಗ ಒಣಮೆಣಸಿನ್ಕಾಯಿ ಮತ್ತು ಜಜ್ಜಿರುವ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು, ಎಲ್ರಿ ಪ್ರತಿಯೊಬ್ಬರಿಗೂ ಬರುತ್ತೆ. ಆದರೆ ನಾನು ವಿಡಿಯೋ ನಾನು ಯಾವ ಥರ ಮಾಡಬೇಕು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ವ. ನಾನು ಇನ್ನೂ ನನ್ನ ನನ್ನ ಹತ್ರ ಇರೋ ಸಾಮಾನಲ್ಲೇ ಮಾಡ್ತಾಯಿದ್ದೀನಿ. ಆದರೆ ಇದ್ರ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಮತ್ತು ಪುಟಾಣಿ ಇವೆಲ್ಲ, ಪುದೀನ ಇವೆಲ್ಲ ಸ್ವಲ್ಪ ಇರಬೇಕು. ಸೂಪರ್, ಇನ್ನೂ ಸೂಪರ್ ಆಗುತ್ತೆ. ಆದರೆ ಇರೋ ಸಾ ಇರೋಷ್ಟು ಸಾಮಗ್ರಿಗಳಲ್ಲೇ ಇಷ್ಟೇ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಶೇಂಗಾ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಇವಾಗ ಕೊತ್ತಂಬರಿ ಮತ್ತು ಕರಿಬೇವು ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಎಲ್ಲದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಮ್ಯಾಶ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಮ್ಯಾಶ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಇವತ್ತು ಈ ಥರ ಒಂದು ಸ್ವಲ್ಪ ಹಸಿ ಸ್ಮೆಲ್ಲು ಏನಕ್ಕಂದರೆ ಒಂದು ಸ್ವಲ್ಪ ಅದು ಸ್ಮೆಲ್ಲೇ ಬೇರೆ ಇರುತ್ತೆ, ಹಸಿ ಸ್ಮೆಲ್. ಅದೇ ಥರ ಇವಾಗ ಒಂದು ಸ್ವಲ್ಪ ಟರ್ಮರಿಕ್, ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಈ ಸಾಲ್ಟ್ ಕೂಡ ಇದರಲ್ಲೇ ಯೂಸ್ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ಕೆಲವೊಬ್ಬರು ಚುರುಮುರಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಸೇರಿಸ್ಬಿಡ್ತಾರೆ. ನಾನು ಎಣ್ಣೆಯಲ್ಲೇ ಚುರುಮುರಿ ಜ ಅಂದರೆ ಎಣ್ಣೆಯಲ್ಲೇ ಸಾಲ್ಟು ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ, ಇದು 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 ಕೂಡ ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಚ ಈ ಥರ ಮ್ಯಾಶ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಗೊತ್ತಿರೋದೇ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಗೊತ್ತಿರೋದೇ. ಆದರೆ ನಾನು ಸಿಂಪಲ್ಲಾಗಿ ಮಾಡ್ತಿರೋದು ಹೇಳ ಅಂದರೆ ಶೇರ್ ಮಾಡ್ಕೊಂಡು ಮಾಡ್ಕೊಂಡಂಗೆ ಆಗುತ್ತೆ ಇಷ್ಟೇ ಸಾಮಾನಲ್ಲಿ ಕೂಡ. ಅದಕ್ಕೆ ವೀಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ, ಆದರೂ ಸಿಂಪಲ್ಲಾಗಿ ಕೆಲವೊಬ್ಬರು ನೋಡೋ ಹತ್ತರಲ್ಲಿ ಒಬ್ಬರಾದರೂ ಸಿಂಪಲ್ಲಾಗಿ ಇಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು, ಫಾಲೋ ಮಾಡ್ಬೋದು ಅಂತ ವೀಡಿಯೋ ಮಾಡಿದ್ದೀನಿ. ಒಂದು ಸ್ವಲ್ಪ ಒಂದು ಐದಾರು ದಿವಸ ಆಯಿತು ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಮಾಡ್ತೀನಿ, ಸ್ವಲ್ಪ ಕೆಲಸದ ಕಾರಣಾಂತರದಿಂದ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸ್ತಾ ಇದೆ. ಇವಾಗ ಇವಾಗ ಕರೆಕ್ಟ್ ಹದಕ್ಕೆ ಬಂದಿದೆ. ಇವಾಗ ಚುರುಮುರಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಆ್ಯಡ್ ಮಾಡಿಕೊಂಡೆ. ಇವಾಗ ಪ್ರತಿ ಇಷ್ಟು ಎಲ್ಲ ತಿರುಗಿಸ್ಬಿಟ್ಟು ಮತ್ತೆ ನಿಮ್ಮ ಜ ಮತ್ತೆ ವೀಡಿಯೋ ಶೂಟ್ ಮಾಡ್ತೀನಿ. ಇವಾಗ ಬರಲ್ವಲ್ಲ ಫ್ರೆಂಡ್ಸ್, ಕೈಯಲ್ಲಿ ಫೋನ್ ಇದೆ ಅಲ್ವಾ, ಬರಲ್ಲ. ನೋಡಿ ನಿಮ್ಗೆ ಕಾಣಿಸ್ತಿರ್ಬೋದು. ಇವಾಗೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ನಿಮಗೆ ಮತ್ತೆ ವೀಡಿಯೋ ತೆಗಿತೀನಿ. ನೋಡಿ ಇವಾಗ ಎಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟೆ. ಓಕೆ, ಎಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇದೆ ನೋಡಿ. ಕೊಬ್ಬರಿ ಮತ್ತು ಪುಟಾಣಿ ಮತ್ತು ಇನ್ನೂ ಜಾಸ್ತಿ ಐಟಮ್ ಬೇಕು ಫ್ರೆಂಡ್ಸ್ ಇದಕ್ಕೆ, ಆದರೆ ನಾನು ಇರೋ ಸಾಮಾನಲ್ಲೇ ಮಾಡಿದ್ದೀನಿ. ಸೂಪರ್ ಅಂದರೆ ಸೂಪರ್ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಮಕ್ಕಳಿಗೆ ಮತ್ತು ಎಲ್ಲರೂ ಕೂತ್ಕೊಂಡು ತಿನ್ಬೋದು ತಿನ್ನಬೇಕು. ಇವಾಗ ನಾನು ಯಾವ ಟೈಮಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನೈಟು ನಾಲ್ಕು ಗಂಟೆಗೆ, ಏನೋ ಗೊತ್ತಿಲ್ಲ ತಿನ್ನಬೇಕು ಅಂತ ಅನ್ನಿಸ್ಬಿಟ್ಟಿತ್ತು, ಅದಕ್ಕೆ ಮಾಡ್ತಾಯಿದ್ದೀನಿ. ಇವಾಗ ಇರೋ ಬರ ಇರೋಷ್ಟು ಸಾಮಾನಲ್ಲೇ ನೋಡಿ ಇಷ್ಟು ಚೆನ್ನಾಗಿ ಸೂಪರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಹತ್ತೇ ಹತ್ತು ನಿಮಿಷ ನೋಡಿ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ ಇದಕ್ಕೆ. ಸಣ್ಣ ಉರಿಯಲ್ಲಿ ಒಂದು ಸ್ವಲ್ಪ ಒಂದು ಒಂದು ಹತ್ತು ನಿಮಿಷ ಕೆಳಗಡೆ ಮೇಲೆ ಮಾಡಬೇಕು. ಒಂದು ಅಂದರೆ ಫುಲ್ ಉರಿ ಇಟ್ಕೊಂಡು ಮಾಡಿದ್ರೆ ಅದು ಸ್ಮೆಲ್ ಕೂಡ ಕೆಟ್ಟು ಹೋಗ್ಬಿಡುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದು ಸ್ವಲ್ಪ ಆಯಿಲು, ಜೀರಾ, ಸಾಸಿವೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಇಷ್ಟೇ ಇಷ್ಟೇ ಆ್ಯಡ್ ಮಾಡಿದ್ದೀನಿ. ಇವಾಗ ನೋಡಿ ತಿನ್ನೋಣ. ಇವಾಗ ಮಕ್ಕಳಿಗೆ ಕೊಡ್ತೀನಿ. ಇವಾಗ ಒಂದು ಸ್ವಲ್ಪ ಅದ್ರ ಜೊತೆ ನಿಂಬೆ ಹಣ್ಣಿದ್ರೆ ಇನ್ನೂ ಸೂಪರಾಗಿ ಟೇಸ್ಟು ಕೊಡುತ್ತೆ. ನಾನು ನಿಂಬೆಹಣ್ಣು ತರಿಸಿದ್ದೀನಿ, ಅದು ಒಂದು ಟೇಸ್ಟು ಹುಳಿ ಬೇಕಲ್ವ ಅದ್ರ ಜೊತೆ.
ನೋಡಿ ಎಷ್ಟು ಸೂಪರಾಗಿ ಕಾಂಬಿನೇಷನ್, ಸೂಪರ್ ನಿಂಬೆಹಣ್ಣು ಜೊತೆ ಸೂಪರಾಗಿರುತ್ತೆ. ಬನ್ನಿ ಇವಾಗ ಮಕ್ಳಿಗೆ ಕೊಟ್ಬಿಟ್ಟು ನಾನು ಕೂಡ ತಿಂತೀನಿ. ಹಾಗೆ ನನ್ನ ಚಾನಲ್ ನೋಡಿದವರು, ವಿಡಿಯೋ ನೋಡಿದವರು ನೋಡಿಬಿಟ್ಟು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಆಲ್ ಅಂತ ಕ್ಲಿಕ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟು ನೋಟಿಫಿಕೇಷನ್ ಬರೋದು ನಿಮಗೇನೆ. ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಆಲ್ ಅಂತ ಒತ್ತಿ, ಆಲ್ ಅಂತ ಕ್ಲಿಕ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನೀವು ಎಷ್ಟು ನೋಡಿದ್ರೆ ಅಷ್ಟು ನನಗೆ ಸಪೋರ್ಟ್ ಸಿಗುತ್ತೆ. ನೀವು ಎಷ್ಟು ನೋಡಿದ್ರೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಅಪ್ಲೋಡ್ ಮಾಡಬೇಕು, ವೆರೈಟಿ ವೆರೈಟಿ ಮಾಡಬೇಕು ಅಂತ ನನಗೂ ಕೂಡ ಅನಿಸ್ಬಿಡುತ್ತೆ. ಅದಕ್ಕೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಯಾವ ಥರ ಬಂದಿದೆ, ಹೇಗೆ ಬಂದಿದೆ ಅಂತ ಹೇಳೋದು ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ಸಿಗೋಣ. ಎಲ್ಲರಿಗೂ ಬಾಯ್.